ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯವಾದ ಸ್ವಾಗತ. ಸಂತೋಷದ ಜೀವನ ಜೀವಿಸಲು 12 ಸೂತ್ರಗಳು. ಒಂದನೆಯದಾಗಿ, ನಿಮ್ಮ ಜೀವನದ ಕಳೆದು ಹೋದ ಘಟನೆಗಳ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಿ. ಈಗ ಹೀಗೆ ಮಾಡಿ, ಅದರಲ್ಲಿ ನಿಮ್ಮ ವರ್ತಮಾನ ಕಾಲ ಹಾಳಾಗದಿರಲಿ. ಎರಡನೆಯದಾಗಿ, ಬೇರೆಯವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದು ವಿಷಯವಲ್ಲ, ಅದರ ಬಗ್ಗೆ ಗಮನಹರಿಸಬೇಡಿ. ಮೂರನೆಯದಾಗಿ, ವಸ್ತುಗಳಿಗೆ ಸಮಯ ಕೊಡಿ, ಏಕೆಂದರೆ ಸಮಯ ಎಲ್ಲವೂ ಆಗಿದೆ. ಇದು ಕೆಲವು ವಿಷಯಗಳನ್ನು ಸರಿಪಡಿಸುತ್ತದೆ. ನಾಲ್ಕನೆಯದಾಗಿ, ಬೇರೆಯವರೊಂದಿಗೆ ನಿಮ್ಮ ಜೀವನ ಹೋಲಿಕೆ ಮಾಡಿಕೊಳ್ಳಬೇಡಿ. ಬೇರೆಯವರ ಬಗ್ಗೆ ಇವರು ಹೀಗೆ ಎಂದು ತೀರ್ಮಾನಿಸಬೇಡಿ. ನೀವು ತಿಳಿದಿಲ್ಲ ಯಾರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆಂದು. ಐದನೆಯದಾಗಿ, ಹೆಚ್ಚು ಯೋಚಿಸಬೇಡಿ. ಇದು ಸರಿಯಲ್ಲ. ಕೆಲವು ನಿರ್ಣಯಗಳು ದೇವರದ್ದು ಕೂಡ ಆಗಿರಬಹುದು. ಆರನೆಯದಾಗಿ, ಖುಷಿಯಾಗಿರಿ, ಏಕೆಂದರೆ ನಮ್ಮಷ್ಟಕ್ಕೆ ನಾವು ಖುಷಿಯಾಗಿರುವುದು ನಮ್ಮ ಜವಾಬ್ದಾರಿಯಾಗಿದೆ. ಏಳನೆಯದಾಗಿ, ಒಂದು ಖುಷಿ ಜೀವನ ಜೀವಿಸಲು ಸ್ವಾವಲಂಬಿಯಾಗಿರುವುದು ಬಹಳ ಮುಖ್ಯವಾಗಿದೆ. ಎಂಟನೆಯದಾಗಿ, ನಿಮ್ಮ ಆರೋಗ್ಯದ ಬಗ್ಗೆ ಲಕ್ಷ್ಯ ವಹಿಸಿ. ಒಳ್ಳೆಯ ಆಹಾರ ಸೇವಿಸಿ, ನಿಯಮಿತವಾಗಿ ವ್ಯಾಯಾಮ ಮಾಡಿ, ಒತ್ತಡಗಳಿಂದ ದೂರವಿರಿ. ಒಂಬತ್ತನೆಯದಾಗಿ, ನಕಾರಾತ್ಮಕ ಜನರಿಂದ ಮತ್ತು ನಕಾರಾತ್ಮಕ ವಸ್ತುಗಳಿಂದ ದೂರ ಇರಿ. ನಕಾರಾತ್ಮಕ ನಿಮ್ಮ ಜೀವನದ ಖುಷಿ ಮತ್ತು ತೃಪ್ತಿಯನ್ನು ಕಡಿಮೆ ಮಾಡಬಹುದು. ಹತ್ತನೆಯದಾಗಿ, ನಿಮಗಾಗಿ ಸಮಯ ತೆಗೆದುಕೊಳ್ಳಿ ಮತ್ತು ನಿಮಗೆ ಖುಷಿ ಕೊಡುವ ಕೆಲಸಗಳನ್ನು ಮಾಡಿ. ಹನ್ನೊಂದನೆಯದಾಗಿ, ನಿಮ್ಮನ್ನು ನೀವು ಪ್ರೀತಿಸಿ ಮತ್ತು ನಮ್ಮಲ್ಲಿರುವ ಅಸಹಾಯಕತೆಯನ್ನು ಒಪ್ಪಿಕೊಳ್ಳಿ. ನಿಮ್ಮ ಶಕ್ತಿಯ ಬಗ್ಗೆ ಜ್ಞಾನವನ್ನು ಏಕಚಿತ್ತವಾಗಿರಿಸಿ. ಹನ್ನೆರಡನೆಯದಾಗಿ, ನಿಮ್ಮ ಜೀವನದಲ್ಲಿ ನಿಮ್ಮ ಹತ್ತಿರ ಏನಿದೆಯೋ ಅದಕ್ಕಾಗಿ ನಾವು ದೇವರಿಗೆ ಕೃತಜ್ಞರಾಗಿರಿ. ಸ್ನೇಹಿತರೆ, ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು.